ಬೆಲೆ ಏರಿಕೆ ಮಾಡಿದ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, diesel, petrol, gas ಬೆಲೆ ಏರಿಕೆ ಮಾಡಿದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಮಾಡಿದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಗ್ಯಾಸ್ ಬೆಲೆ ಏರಿಕೆ ಮಾಡಿದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಸರ್ಕಾರಕ್ಕೆ.
ಕಾಂಗ್ರೆಸ್ಸಿನ ಬಂಧುಗಳೇ, ಕೇಂದ್ರ ಸರ್ಕಾರದ ಪೆಟ್ರೋಲ್, ಡೀಸೆಲ್ ಮತ್ತು ಅಡಿಗೆ ಅನಿಲದ ಬೆಲೆ ಏರಿಕೆ ವಿರುದ್ಧವಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರ ಸೂಚನೆ ಮೇರೆಗೆ ಎಲ್ಲ ಬ್ಲಾಕ್ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡೋದ್ರ ಮೂಲಕ ಕೇಂದ್ರ ಸರ್ಕಾರ ಜನಸಾಮಾನ್ಯರ ಜೀವನದ ಜೊತೆಗೆ ಚೆಲ್ಲಾಟ ಮಾಡ್ತಿರ್ತಕ್ಕಂಥದ್ದನ್ನ ಜನಸಾಮಾನ್ಯರಿಗೆ ತಿಳಿಸ್ತಕ್ಕಂಥ ವಿಚಾರವನ್ನ ಇವತ್ತು ಯುವ ಕಾಂಗ್ರೆಸ್ಸಿನ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಎರಡು ಬ್ಲಾಕ್ನ ಅಧ್ಯಕ್ಷರುಗಳೇ, ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರೇ, ಎಲ್ಲ ಜಿಲ್ಲಾ ಮತ್ತು ಬ್ಲಾಕ್ನ ಪದಾಧಿಕಾರಿಗಳೇ, ಯುವ ಕಾಂಗ್ರೆಸ್ಸಿನ ಎಲ್ಲ ಯುವ ಮಿತ್ರರೇ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ರವರು ಜನಾಕ್ರೋಶ ಯಾತ್ರೆ ಅಂತೇಳಿ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಬೇಕು ಅವರಿಗೆ. ಜನ ಆಕ್ರೋಶ ಆಗಿರೋದು ನಿಮ್ಮ ಕೇಂದ್ರ ಸರ್ಕಾರದ ವಿರುದ್ಧ. ಯಾಕೆ ಅಂತ ಹೇಳಿದ್ರೆ, ಹಾಲಿನ ದರ ಅಷ್ಟೇ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಏರ್ಸಿರೋದು. ಆ 2 ರೂಪಾಯಿ ಏರ್ಸಿರೋದನ್ನ ದೊಡ್ಡ ಗುಡ್ಡ ಮಾಡ್ತಿದ್ದೀರಲ್ಲ. UPA ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಪೆಟ್ರೋಲ್ ಡೀಸೆಲ್ ಬೆಲೆ ದುಬಾರಿ ಇದ್ರೂ ಸಹ 75 ರೂಪಾಯಿಗೆ, 72 ರೂಪಾಯಿಗೆ, 65 ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಅನ್ನ ಜನಸಾಮಾನ್ಯರಿಗೆ ಕೊಟ್ಟಿದ್ದಾರೆ. ಇದು ನಿಮಗೆ ಜ್ಞಾಪಕ ಇರಲಿ. ಜೊತೆಗೆ ಅಡಿಗೆ ಅನಿಲವನ್ನ 453 ರೂಪಾಯಿ ಕೊಟ್ಟಿದ್ದಾರೆ. ಇವತ್ತು ನೀವೆಷ್ಟು ಮಾಡಿದ್ರಿ? 930 ರೂಪಾಯಿ ಮಾಡಿದ್ರಿ. ನಾಚಿಕೆ ಆಗಬೇಕು ಅಶೋಕ್ ಅವರೇ, ವಿಜೇಂದ್ರ ಅವರೇ. ಜೊತೆಗೆ UPA ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಜನಸಾಮಾನ್ಯರು ಮದುವೆ ಮಾಡಲಿಕ್ಕೆ ಬಂಗಾರವನ್ನು ತೆಗೆದುಕೊಳ್ಳಬೇಕಾದ್ರೆ 26ರಿಂದ 28 ಸಾವಿರ ಇತ್ತು. ಇವತ್ತೆಷ್ಟು ಮಾಡಿದ್ರಿ ಅಶೋಕ್ ರವರೇ? ನಿಮ್ಮ ನಾಚಿಕೆಗೇಡಿನ ಕೆಲಸಕ್ಕೆ ಭಾರತೀಯ ಜನತಾ ಪಾರ್ಟಿಯ ಜನಾಕ್ರೋಶ ಯಾತ್ರೆಯನ್ನ ನೀವು ನಿಮ್ಮ ಕೇಂದ್ರ ಸರ್ಕಾರದ ವಿರುದ್ಧ ಮಾಡಿ. ನಿಮಗೆ ನಾಚಿಕೆ ಆಗಬೇಕು. ಜನಸಾಮಾನ್ಯರು ದಿನಸಿಯನ್ನು ಕೊಳ್ಳಿಕ್ಕೆ ಎಣ್ಣೆ ಬೆಲೆಯನ್ನ ದುಬಾರಿ ಮಾಡಿದಿರಿ, ದಿನಸಿ ಬೆಲೆಯನ್ನ ದುಬಾರಿ ಮಾಡಿದಿರಿ. ಇವೆಲ್ಲವನ್ನ ನಿಮ್ಮ ತಪ್ಪನ್ನ ಮರೆಮಾಚಲಿಕ್ಕೆ ಕೇಂದ್ರದಲ್ಲಿರ್ತಕ್ಕಂಥ ನಿಮ್ಮದೇ ಆದಂತಹ ಬಿಜೆಪಿ ಸರ್ಕಾರದ ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ, ನಿಮ್ಮ ಗೃಹ ಮಂತ್ರಿಗಳಿಗೆ, ನಿಮ್ಮ ಪ್ರಧಾನಮಂತ್ರಿಗಳಿಗೆ ಇಲ್ಲಿ ಗೆದ್ದೋಗಿರ್ತಕ್ಕಂಥ ಲೋಕಸಭಾ ಸದಸ್ಯರುಗಳು, ಕೇಂದ್ರ ಸಚಿವರುಗಳು ಹೇಳ್ತಕ್ಕಂಥ ಧೈರ್ಯ ಇಲ್ಲ. ನಿಮ್ಮ ಷಂಡತನಕ್ಕೆ ಜನ ಆಕ್ರೋಶ ಆಗಿದ್ದಾರೆ. ಅದನ್ನ ಮೊದಲು ನೀವು ತಿಳ್ಕೊಳ್ಳಿ. ಕರ್ನಾಟಕ ರಾಜ್ಯದಲ್ಲಿ 5 ಗ್ಯಾರಂಟಿಗಳನ್ನ ಕೊಟ್ಟು ಘನವೆತ್ತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಈ ರಾಷ್ಟ್ರದಲ್ಲಿ ಯಾವ್ದಾದ್ರು ನುಡಿದಂತ ಸರ್ಕಾರ ಇದ್ದೇ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನ ಇಡೀ ರಾಷ್ಟ್ರಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು. ನಿಮಗೆ ಧೈರ್ಯ ಇದ್ರೆ, ನೀವು ಹಿಂದೆ ಹೇಳಿದ್ರಿ ಗ್ಯಾರಂಟಿ ಬಹಳ ದಿನ ನಡೆಯೋದಿಲ್ಲ, ಇದೆಲ್ಲ ಢೋಂಗಿ ಅಂತೇಳಿ. ನೀವು ಭಾರತೀಯ ಜನತಾ ಪಾರ್ಟಿಯವರು ಢೋಂಗಿ ಜನ. ನಿಮ್ಮ ತಂದೆಯವರು ವಿಜಯೇಂದ್ರ ಅವರೇ, ನಿಮ್ಮ ತಂದೆಯವರು ಮುಖ್ಯಮಂತ್ರಿಗಳು 5 ಬಾರಿ ಆಗಿದ್ರು. ಕರ್ನಾಟಕ ರಾಜ್ಯಕ್ಕೆ ಅವ್ರ ಕೊಡುಗೆ ಏನು? ನೀವು ರಾಜ್ಯಾಧ್ಯಕ್ಷರಾಗಿದ್ದೀರಿ, ಮೊನ್ನೆ ಪತ್ರಿಕಾ ಹೇಳಿಕೆಯನ್ನು ಕೊಡ್ತಿದ್ದೀರಿ, ಕೊಲ್ಲಿ ರಾಷ್ಟ್ರಗಳಲ್ಲಿ ತೈಲ ಬೆಲೆ ಏರಿಕೆ ಆಗಿರೋದ್ರಿಂದ ನಾವು ಏರಿಸಿದೀವಿ ಅಂತೀರಿ. ನಾಚಿಕೆ ಆಗಬೇಕು ನಿಮಗೆ. 4.23% ಡಿಕ್ರೀಸ್ ಆಗಿದೆ, ಅಂದ್ರೆ ಇಳಿಕೆ ಆಗಿದೆ ತೈಲ ಬೆಲೆ. ನಿಮಗೆ ಹೇಳೋದಕ್ಕೆ, ಸುಳ್ಳು ಹೇಳೋದಕ್ಕೂ ಸತ್ಯದ ತಲೆ ಮಾಡೋದಂಗೆ ಹೇಳ್ಬೇಕ್ರಿ. ಜನರ ದಿಕ್ ತಪ್ಪಿಸುವಂತ ಕೆಲಸವನ್ನು ನೀವು ಮಾಡಬೇಡಿ ಭಾರತೀಯ ಜನತಾ ಪಾರ್ಟಿಯವರು. ನೀವು ತಕ್ಷಣವೇ ಕೇಂದ್ರ ಸರ್ಕಾರದವರು ಬಂಗಾರದ ಬೆಲೆ, ಟಿವಿ ಬೆಲೆ, ರೈತರಿಗೆ, ಜನಸಾಮಾನ್ಯರಿಗೆ, ಕೂಲಿ ಕಾರ್ಮಿಕರಿಗೆ ಆಗ್ತಿರ್ತಕ್ಕಂಥ ಹೊರೆಯನ್ನ ತಗ್ಗಿಸೋ ತನಕ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನವರು ಇವತ್ತು ಶಾಂಪಲ್ ಆಗಿ ಒಂದು ಯೂತ್ ಕಾಂಗ್ರೆಸ್ಸಿನ ಹೋರಾಟವನ್ನ, ಪ್ರತಿಭಟನೆಯನ್ನು ಮಾಡಿದ್ದಾರೆ. ನಮ್ಮಲ್ಲಿ ಇನ್ನೂ 11 ವಿಂಗ್ಗಳಿದೆ, ಪೇರೆಂಟ್ ಬಾಡಿ ಇದೆ. ನೀವು ಬೆಲೆ ಏರಿಕೆಯನ್ನ ಇಳಿಸೋ ತನಕ ನಾವು ಹೋರಾಟವನ್ನ ಮಾಡ್ತೇವೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನ ರಾಜ್ಯಾಧ್ಯಕ್ಷರಿಗೆ ಮತ್ತು ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರಿಗೆ ನೀಡ್ತಾ, ನಿಮಗೆ ಧೈರ್ಯ ಇದ್ರೆ ಕೇಂದ್ರ ಸರ್ಕಾರದ ನಿಮ್ಮ ಸಚಿವರನ್ನ, ನಿಮ್ಮ ಲೋಕಸಭಾ ಸದಸ್ಯರನ್ನ ಕರ್ಕೊಂಡೋಗಿ ಬೆಲೆಯನ್ನ ಕಮ್ಮಿ ಮಾಡಿಸಿ ಕರ್ನಾಟಕದ ರಾಜ್ಯದ ಜನರ ಮೇಲಿರ್ತಕ್ಕಂಥ ಹೊರೆಯನ್ನ ಇಳಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು ಅಂತೇಳಿ ಎಚ್ಚರಿಕೆಯನ್ನು ನೀಡ್ತಾ, ಇವತ್ತು ಯುವ ಕಾಂಗ್ರೆಸ್ಸಿನ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಕ್ಕಂಥ ಎಲ್ಲ ಯುವಕರಿಗೆ, ಬೇರೆ ಬೇರೆ ವಿಭಾಗಗಳ ಸೆಲ್ಗಳ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ, ಈಗ ತಾಲೂಕು ದಂಡಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸುವಂತ, ರಾಜ್ಯಪಾಲರ ಮೂಲಕ ರಾಷ್ಟ್ರಪತಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಈ ಮನವಿಯನ್ನ ಕಳಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಹಾಗೇನೆ ನಮ್ಮ ಚನ್ನಗಿರಿ ಬ್ಲಾಕಿನ ಯಾರು ಮಾತಾಡ್ತಾರಾ?